ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಪ್ರತಿಯೊಬ್ಬರಿಗೂ ನನ್ನ ಪ್ರತ್ಯೇಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ, ಈ ವಿಡಿಯೋ ನೋಡ್ತಿರುವಂತಹ ನಿಮಗೆಲ್ಲ ಶುಭವಾಗಲಿ ಅಂತ ಹೇಳಿ ಹೇಳ್ತಾ, ಈ ದಿನ ಮಂಗಳ ಗ್ರಹದ ಬಗ್ಗೆ ಕೆಲವು ಮಾತುಗಳನ್ನ ನೋಡೋಣ. ಮಂಗಳ ಲಗ್ನಾಧಿಪತಿಯಾಗಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಕುಳಿತಿದ್ದರೆ ಯಾವ್ಯಾವ ರೀತಿಯ ಫಲಗಳನ್ನು ಆತ ಕೊಡ್ತಾನೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡೋಣ. ಮಂಗಳ ಗ್ರಹ ಆರು ಎಂಟು ಹನ್ನೆರಡರಲ್ಲಿ ಕುಳಿತಿದ್ದಾಗ ಸಂಭವಿಸುವ ಕಷ್ಟಗಳು ಮತ್ತು ಕೋಟಲೆಗಳು ಅನೇಕ ರೀತಿಯದ್ದಾಗಿರುತ್ತವೆ. ಇಂತಹ ಸಂದರ್ಭದಲ್ಲಿ ಮನುಷ್ಯ ಜಾಗೃತೆಯಾಗಿರಬೇಕಾದ್ದು ಅತೀ ಅವಶ್ಯಕ. ಕಾರಣ ಏನಪ್ಪ ಅಂತಂದರೆ, ನೀವು ಗಮನಿಸಿ, ಕಾಲಪುರುಷನ ಲಗ್ನ ಕುಂಡಲಿ ಮೇಷದಿಂದ ವೃಶ್ಚಿಕ ಎಂಟನೇ ಮನೆಯಾಗುತ್ತೆ. ಎಂಟನೇ ಮನೆಯ ಅಧಿಪತಿ ಕೂಡ ಕುಜನೇ, ಅಂದರೆ ಮಂಗಳನೇ. ಕಾಲಪುರುಷನ ಕುಂಡಲಿಯಲ್ಲಿ ಅಷ್ಟಮ ಸ್ಥಾನವನ್ನು ಆತ ಪಡೆದಿರುವುದರಿಂದ ಸಾಕಷ್ಟು ಕಷ್ಟಗಳನ್ನು, ರೋಗಗಳನ್ನು, ರುಜಿನಗಳನ್ನು ಅವನು ನೀಡೇ ತೀರ್ತಾನೆ. ಪ್ರತಿಯೊಬ್ಬರೂ ಹೇಳುವುದು ಹೇಳುವಂಥದ್ದು ಶನೀಶ್ವರ ಅಂದರೆ ಶನಿಗ್ರಹ ಬಹಳಷ್ಟು ಕಷ್ಟ ಕೊಡುತ್ತೆ ಅಂತೇಳಿ. ಶನಿ ಕರ್ಮಕ್ಕೆ ಅಧಿಪತಿ, ಅಂದರೆ ಒಂಬತ್ತು ಹತ್ತು ಹನ್ನೊಂದರ ಅಧಿಪತಿ. ಆತ ಒಬ್ಬ ನ್ಯಾಯಾಧೀಶನಾಗಿ ಕೆಲಸ ಮಾಡುವಂತಹ ದೇವ. ಮಾಡುವಂತಹ ಕರ್ಮದಲ್ಲಿ ಏನಾದರೂ ಏನಾದರೂ ಅಪಚಾರವೆಸಗಿದಲ್ಲಿ, ಮೋಸ ಮಾಡಿದಲ್ಲಿ, ಅನ್ಯಾಯ ಮಾಡಿದಲ್ಲಿ ಆಗ ಆತ ಮನುಷ್ಯನನ್ನು ಶಿಕ್ಷೆಗೆ ಗುರಿ ಮಾಡ್ತಾನೆ. ಮಂಗಳ ಕುಜ ಎಷ್ಟು ಮಂಗಳವನ್ನು ಉಂಟು ಮಾಡ್ತಾನೋ ಅಷ್ಟೇ ಅಮಂಗಳವನ್ನೂ ಉಂಟು ಮಾಡ್ತಾನೆ. ಕಾರಣ, ಅವನಿಗೆ ಸಿಕ್ಕಿರುವಂತಹ ಆಧಿಪತ್ಯ ಅಷ್ಟಮ ಸ್ಥಾನ. ಒಂದು ಮತ್ತು ಅಷ್ಟಮ ಸ್ಥಾನ. ಒಂದು ಅಂದರೆ ನಾನು, ಎಂಟು ಅಂದರೆ ಕಷ್ಟ ಅಂಥೇಳಿ. ತನಗೆ ತಾನೇ ಅನುಭವಿಸಬೇಕಾದಂತಹ ಕಷ್ಟಗಳು ಹಲವಾರು ಬರ್ತಾನೆ ಇರುತ್ತವೆ. ಹೀಗೆ ಸಾಕಷ್ಟು ಕಷ್ಟಗಳನ್ನು ಕೊಡುವಂತಹ ಮಂಗಳನಿಂದ ಯಾವ್ಯಾವ ರೀತಿಯ ರೋಗಗಳು ಬರುತ್ತವೆ ಅಂಥೇಳಿ ಈ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಬಾಯಾರಿಕೆ, ಪ್ರತಿಯೊಬ್ಬರಿಗೂ ಹೆಚ್ಚಿನ ಅತೀ ಹೆಚ್ಚಿನ ಬಾಯಾರಿಕೆ ಆಗ್ತಾ ಇರ್ತದೆ. ಪದೇ ಪದೇ ನೀರು ಕುಡಿಲೇಬೇಕು ಅನ್ಸ ಅನಿಸುತ್ತೆ. ರಕ್ತ ವಿಕಾರ ಆಗುತ್ತೆ, ಪಿತ್ತ ಜ್ವರ ಬರುತ್ತದೆ, ಬೆಂಕಿ ಅಪಘಾತ ಆಗುತ್ತೆ, ವಿಷ ಮತ್ತು ಆಯುಧಗಳಿಂದ ತೊಂದರೆಗಳು ಉಂಟಾಗುತ್ತವೆ, ಕುಷ್ಠರೋಗ ಬರುತ್ತದೆ, ಕಣ್ಣಿನ ವ್ಯಾಧಿ ಉಂಟಾಗುತ್ತೆ, ಗುಲ್ಮ ರೋಗ ಬರುತ್ತೆ, ಅಪಸ್ಮಾರವಾ ಅಪಸ್ಮಾರ ಆಗುತ್ತೆ, ಮೂಳೆ ಸವೆತ ಆಗುತ್ತೆ, ಮಾತುಕ ಮಾತಿನಲ್ಲಿ ನಿಷ್ಠೂರತೆ ಇರುತ್ತೆ, ಬಾವುಗಳು ಬರುತ್ತವೆ, ಅಂಗವಿಕಲ ಅಂಗವಿಕಲತೆ ಕೂಡ ಉಂಟಾಗುತ್ತೆ. ಯಾವುದಾದರೂ ಅಧಿಕಾರದಲ್ಲಿದ್ದಾಗ ಮೇಲಧಿಕಾರಿಗಳಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾರೆ. ಬಂಧು ಬಳಗದಿಂದ ಅಂದರೆ ಅಣ್ಣ ತಮ್ಮ ಅಕ್ಕ ತಂಗಿ ಹೀಗೆ ನೆಂಟರಿಷ್ಟರು ಅವರುಗಳಿಂದಲೂ ಕೂಡ ಸಾಕಷ್ಟು ಅನಾನುಕೂಲಗಳನ್ನು ಇವರು ಎದುರಿಸಬೇಕಾಗುತ್ತೆ. ಸದಾ ಯುದ್ಧ, ಜಗಳ, ಗುದ್ದಾಟ ಇವುಗಳಲ್ಲಿ ನಿರತರಾಗಿರ್ತಾರೆ. ದುಷ್ಟಶಕ್ತಿಗಳ ಅಟ್ಟಹಾಸ ಇವರ ಮೇಲೆ ಅಧಿಕವಾಗಿರುತ್ತೆ. ಈ ರೀತಿಯ ಅನೇಕ ಅನೇಕ ತೊಂದರೆ ತೊಡಕುಗಳಿಂದ ಮನುಷ್ಯ ನರಳಾಡಿ ಹೋಗ್ತಾನೆ. ಇದು ಕೇವಲ ಆರು ಎಂಟು ಹನ್ನೆರಡರಲ್ಲಿದ್ದಾಗ. ಅದೇ ಕುಜ ಎಂಟರಲ್ಲಿ ಇದ್ದರೂ ಕೂಡ ಐದು ಒಂಬತ್ತರ ಆಧಿಪತ್ಯವನ್ನೇನಾದರೂ ಆತ ಪಡೆದಿದ್ದೇ ಆದಲ್ಲಿ ಈ ಮೇಲಿನ ಎಲ್ಲ ಕಷ್ಟಗಳು ಸ್ವಲ್ಪ ಕಡಿಮೆಯಾಗುತ್ತವೆ ಅಥವಾ ನಿವಾರಣೆಯಾಗುತ್ತವೆ. ಅವು ಆ ಜಾತಕಗಳಿಂದ ಅಷ್ಟೇ ತಿಳಿಯಬೇಕಾದಂತಹ ವಿಚಾರ. ಹೀಗಿದ್ದಾಗ ಇದಕ್ಕೆ ಪರಿಹಾರ ಯಾವ್ಯಾವ ರೀತಿ ಮಾಡ್ಕೋಬೋದು, ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡಿಕೊಳ್ಬೋದು ಮಾಡಿಕೊಳ್ಳುವಂಥದ್ದು ಅಂದರೆ ಮೊದಲನೇದಾಗಿ ಸುಬ್ರಹ್ಮಣ್ಯನ ಸೇವೆಯನ್ನು ಮಾಡಬೇಕಾಗುತ್ತೆ. ಸುಬ್ರಹ್ಮಣ್ಯ ದೇವರಿಗೆ ಹೋಗಿ ಆ ಸ್ಥಳದಲ್ಲಿ ಒಂದು ದಿನ ಇದ್ದು ಅಲ್ಲಿಯ ಸೇವಾ ಕಾರ್ಯದಲ್ಲಿ ತೊಡಗಿ ಮನಸ್ಸನ್ನು ಸಮಾಧಾನಪಡಿಸಿಕೊಂಡು ಬರಬೇಕಾಗುತ್ತೆ. ನಾಗದೇವತೆಗಳಿಗೆ ಹಾಲಿನಿಂದ ತನಿ ಎರೆಯಬೇಕು ಎರೆಯೋದು, ಗಣಪತಿಯ ಪ್ರಾರ್ಥನೆಯನ್ನು ನಿತ್ಯ ಸದಾ ನಿರಂತರ ಮಾಡ್ತಾ ಇರುವಂಥದ್ದು, ಅಥವಾ ತೊಗರಿ ಬೇಳೆಯನ್ನು ಮಂಗಳವಾರ ದಿನ ದಾನ ಕೊಡ್ತಾ ಇರುವಂಥದ್ದು, ಜೊತೆಗೆ ಕೆಂಪು ವಸ್ತ್ರವನ್ನು ಕೂಡ ದಾನ ಮಾಡುವುದರಿಂದ ಹಾಗೂ ಕೊನೆಯದಾಗಿ, ಆದಷ್ಟು ತಮ್ಮ ಮನಸ್ಸನ್ನು ಯಾವುದೇ ವಿಷಯದಲ್ಲಿ ಉಗ್ರಾವತಾರ ತಾಳದೆ ಸಮಾಧಾನವಾಗಿಟ್ಟುಕೊಳ್ಳುವುದರಿಂದ ಕಾಯಿಲೆ ಬಂದಿರಲಿ, ಕಷ್ಟ ಬಂದಿರಲಿ, ರೋಗ ಬಂದಿರಲಿ, ಅಥವಾ ಇನ್ನೊಬ್ಬರಿಂದ ಸಾಕಷ್ಟು ಹಿಂಸೆಯನ್ನು ಪಟ್ಟಿದ್ದರೂ ಕೂಡ ಸಮಾಧಾನ ಮಾಡಿಕೊಳ್ಳುವುದರಿಂದ ಈ ಮೇಲಿನ ಎಲ್ಲ ಸಂಕಟಗಳಿಗೆ ಚಿಕ್ಕ ಚಿಕ್ಕ ಪರಿಹಾರ, ಚಿಕ್ಕದಾಗಿ ಪರಿಹಾರವನ್ನು ಕಾಣಬಹುದಾಗಿದೆ. ಇದು ಇದಿಷ್ಟು ಮಂಗಳ ಗ್ರಹದಿಂದ ಬರುವಂತಹ ತೊಂದರೆ. ಅದು ಕೂಡ ಆರು ಎಂಟು ಹನ್ನೆರಡರಲ್ಲಿದ್ದಾಗ ಈ ರೀತಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯ ತನಕ ನಮಸ್ಕಾರ.